ಪ್ರತ್ಯಕ್ಷ ದೈವರಾದ ಸೂರ್ಯ ಭಗವಾನನಿಗೆ ಕೋಟಿ ಕೋಟಿ ನಮನಗಳು. ಉತ್ತಮ ಆರೋಗ್ಯಕ್ಕಾಗಿ ಸೂರ್ಯ ಭಗವಾನನ ಸ್ಮರಿಸೋಣ. ಈ ದಿನ ರಥಸಪ್ತಮಿ ಆಗಿರೋದರಿಂದ ನಾವು 7 ಎಕ್ಕದ ಎಲೆಗಳನ್ನು ನಮ್ಮ ಮೈ ಮೇಲೆ ಇಟ್ಕೊಂಡು ಅದರ ಮೇಲೆ ಅಕ್ಷಂತ ಕಾಳು ಹಾಕ್ಕೊಂಡು ಸ್ನಾನಾದಿಗಳೆಲ್ಲ ಮುಗಿಸ್ಬಿಟ್ಟು ಯೋಗ ಮಂದಿರಕ್ಕೆ ಹೊರಟ್ವಿ. ನೋಡಿ, ಹೋಗಿ ಮತ್ತು ಪೂರ್ಣಾಹುತಿ ಹೋಮ ನಡೀತಾ ಇದೆ. ಹೋಮ ಎಲ್ಲ ಮುಗಿದಾದ್ಮೇಲೆ ನೋಡಿ, ಸೂರ್ಯ ನಮಸ್ಕಾರಕ್ಕೆ ಸಿದ್ಧರಾಗ್ತಾ ಇದ್ದೀವಿ ನಾವು. 108 ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಇವತ್ತು ನಮ್ಮ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಯೋಗದಿಂದ ನಮ್ಮ ದೇಹವನ್ನು ಸದೃಢಗೊಳಿಸ್ಕೋಬೋದು, ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸುತ್ತೆ. ನಮಗೆಲ್ಲ ತುಂಬ ಒಳ್ಳೆಯದಾಗಿರೋದ್ರಿಂದ ಯೋಗಕ್ಕೆ ದಿನನಿತ್ಯ ಯೋಗ ಮಾಡಿ ಬನ್ನಿ, ಕಲ್ತ್ಕೊಳ್ಳಿ. ಹೊಸ ಬ್ಯಾಚೆಲ್ಲ ಸ್ಟಾರ್ಟ್ ಆಗ್ತಾಯಿದೆ. ಅಕ್ಕಂದಿರು ಅಣ್ಣಂದಿರು ಎಲ್ಲ ಬಂದು ಮಾಡ್ಬೋದು. ನಮ್ಮ ಆರೋಗ್ಯ ನಮ್ಮ ಹತೋಟಿಯಲ್ಲಿರುತ್ತೆ. ಬನ್ನಿ, ಹೊಸ ಬ್ಯಾಚ್ ಬೇರೆ ಸ್ಟಾರ್ಟ್ ಆಗಿದೆ, ಜಾಯಿನ್ ಆಗಿ ಬನ್ನಿ. ಹರಿ ಓಂ.